ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ನಿಮ್ಮ ಪಕ್ಷ ಕ್ರಮ ತಗೊಬೇಕು ಏನು ಈ ಏನು ಏನು ವೋಟರ್ ಏನು ಟ್ಯಾಂಪರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ ಮುಂದಿನ ಬಿ ಬಿ ಎಂ ಪಿ ಎಲೆಕ್ಷನ್ ಒಳಗಡೆ ಪಕ್ಷ ಏನಾದರೂ ಇದನ್ನ ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ ನಾವು ಲೀಗಲ್ ಡಿಪಾರ್ಟ್ಮೆಂಟ್ಗೆ ಹೇಳಿದೀವಿ ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ ಏನು ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದು ಅಲ್ಲ ಸರ್ ಏನು ಶಿಫಾರಸ್ ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮತೆಗಳು ಎಲ್ಲ ಸುಳ್ಳು ಅದೆಲ್ಲ ಆಫೀಸರ್ಸ್ ಇಟ್ ಈಸ್ ಇನ್ ದಿ ಕಂಟ್ರೋಲ್ ಎಲೆಕ್ಷನ್ ಎಲೆಕ್ಟ್ರೋಲ್ ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್ಗೆ ಅಧಿಕಾರಿಗಳು ನಮ್ಮ ಇರ್ಬೋದು ಮಾಡ್ಲೇಬೇಕು ಸರ್ ಇವಾಗ ಒಳಗಡೆ ಮಾಡ್ತೀರಿ ಅಂತ ಅಂದ್ಮೇಲೆ ಅಷ್ಟ್ರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡಕ್ ಆಗುತ್ತೆ ಅಂತ ಯಾಕಂದ್ರೆ ಈಗಾಗಲೇ ನೂರಾರು ಓಟ್ಗಳು ಈ ತರ ಒಂದ್ ಒಂದ್ ವಾರ್ಡ್ ಆಗ್ಬಿಟ್ರೆ ಇದು ತ್ವರಿತವಾಗಿ ಮಾಡ್ತೀವಿ ಇದನ್ನ ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿ ನಮ್ಮ ಲೀಗಲ್ ಅಡ್ವೈಸರ್ಗೆ ಅಡ್ವೊಕೇಟ್ ಜನರಲ್ ಮಾತಾಡ್ತೀರಾ ಸರ್ ಒಂದ್ ಕಡೆ ಮತಗಳ ತರ ಆಗಿದೆ ಅಂತ ಹೇಳ್ತಾ ಇದೀರಾ ಸರ್ ಎಲ್ಲಿ ಸಿ ಎಂ ಇಬ್ರಾಹಿಂ ಅವರು ನೀವು ಬಾದಾಮಿ ಕ್ಷೇತ್ರದಲ್ಲಿ ಗೆದ್ದಿದ್ದು ಮೂರು ಸಾವಿರ ಮತವನ್ನ ಖರೀದಿ ಮಾಡಿದ್ದು ನಾವು ಸೊ ಹೀಗಾಗಿ ಸಿದ್ದರಾಮಯ್ಯ ಗೆದ್ದಿದ್ದು ಅಂತ ಹೇಳಿದಾರೆ ಸರ್ ಇಬ್ರಾಹಿಂ ಅವರು ಭಾಷಣ ಮಾಡ್ತಾ ಹೇಳಿದ್ದಾರೆ ಸರ್ ಮೂರು ಸಾವಿರ ಓಟ ಖರೀದಿ ಮಾಡಿದ್ದು ಅಂತ ಇಬ್ರಾಹಿಂ ಏನ್ ನಮ್ಮ ಪಾರ್ಟಿಲಿ ಇದ್ದಾರೆ ಅವರು ಜೊತೆ ಇದ್ದಾರಲ್ಲ ಸರ್ ಅವಾಗ ಎರಡು ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಅವರೇ ತಲೆ ಬೇರೆ ಜೊತೆಯಲ್ಲಿ ಬೇರೆ ಐ ಡೋಂಟ್ ನೋ ನಾನು ಹೋಗಿರೋದು ಒಂದೇ ದಿನ ನಾಮಿನೇಷನ್ ಹಾಕೋಕ್ಕೆ ಒಂದಿನ ಹೋಗಿದ್ದೆ ಕ್ಯಾಂಪೇನ್ ಮಾಡೋಕ್ಕೆ ಒಂದಿನ ಹೋಗಿದ್ದೆ ಅಷ್ಟೇ ಅದ್ ಗೊತ್ತದ್ ಬಿಟ್ರೆ ನನ್ಗೇನ್ ಗೊತ್ತಿಲ್ಲ ಅದು ಅಂತ ಹೇಳಿದಾರೆ ಸರ್ ಎಂಟನೂರಿಂದ ಒಂದ್ ಸಾವಿರ ಹೋಟೆಲ್ ಗೆಲ್ತಾರೆ ಅಂತ ಹೇಳಿದ್ದೆ ಅದೇ ರೀತಿ ಗೆದ್ರು ಚಿದ್ರಾಮಯ್ಯನವ್ರು ಆ ಊಟ ಆರ್ ತಿಂಗ್ಳಿ ಊಟ ಕೊಟ್ರು ಅಂತ ಹೇಳಿದ್ರು ಹೇಳಿದಾರೆ ಸರ್ ಸಾವಿರದ ಆರುನೂರು ಊಟದಲ್ಲ ಹೌದು ಸರ್ ಸಾರ್ ಅಲ್ಲ ಅಲ್ಲ ಅವ್ರ ಹೇಳಿದ್ರೇ ಅವ್ರು ಅಂತ ಮೂರ್ ಸಾವಿರ ಓಟ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ ಆರ್ ತಿಂಗ್ಳಾದ್ರು ಚಿದ್ರಾಮಯ್ಯ ಅವ್ರ ಸಾಲಾ ತೀರ್ಸಿದ್ರು ಅಂತ ಹೇಳಿದಾರೆ ಇಲ್ಲಿ ಗೊತ್ತಿಲ್ಲಪ್ಪ ನನಗೆ ಹೇ ಇದು ಹೊಸ ವಿಚಾರ ನನಗೆ ಗೊತ್ತೇ ಇಲ್ಲ ಸಿ ಇಬ್ರಾಹಿಂ ಅಲ್ಲಿ ಇದ್ರು ಪಾಪ ಅದು ಬೇರೆ ವಿಚಾರ ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕೋಕ್ಕೂ ದಿನ ಚಾಂಪಿಯನ್ಗೊಂದು ದಿನ ಹೋಗಿದ್ದೆ ಅಲ್ಲ ಸರ್ ನಿಮ್ಮ ನಿಮ್ಗೆ ಗೊತ್ತಿಲ್ಲದೇನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ ಗೊತ್ತಿಲ್ಲ ಅವ್ರಿಗೆ ಕೇಳ್ಬೇಕು ಅವ್ರು ನನ್ಗೇನು ಗೊತ್ತಿಲ್ಲ